ಸಿಂಧನೂರು ಪಿಎಸ್ಐ ಪರಶುರಾಮ್ ಅನುಮಾನಾಸ್ಪದ ಸಾವನ್ನು ಸಿಬಿಐಗೆ ವರ್ಗಾಯಿಸುವಂತೆ ಒತ್ತಾಯಿಸಿ ಸಿಂಧನೂರು ಬಿಜೆಪಿಯ ವತಿಯಿಂದ ತಹಸೀಲ್ದಾರರಿಗೆ ಮನವಿ ಪತ್ರ ಸಲ್ಲಿಕೆ. ರಾಯಚೂರು ಜಿಲ್ಲೆಯ ಸಿಂಧನೂರು ನಗರದ ತಾಲೂಕಾ ದಂಡಾಧಿಕಾರಿಗಳಿಗೆ ಪಿಎಸ್ಐ ಪರಶುರಾಮ್ ಅವರ ಅನುಮಾನಾಸ್ಪದ ಸಾವನ್ನು ಸಿಬಿಐಗೆ ವರ್ಗಾಯಿಸುವಂತೆ ಒತ್ತಾಯಿಸಿ ಬಿಜೆಪಿ ಪಕ್ಷದ ವತಿಯಿಂದ ತಹಸೀಲ್ದಾರರಿಗೆ ಮನವಿ ಪತ್ರವನ್ನು ಸಲ್ಲಿಸಲಾಯಿತು. ಈ ಮನವಿ ಪತ್ರವನ್ನು ಆಗಸ್ಟ್ ಐದರಂದು ಬೆಳಗ್ಗೆ ಹನ್ನೊಂದು ಗಂಟೆಗೆ ಸಲ್ಲಿಸಲಾಯಿತು. ತದನಂತರ ಮಾತನಾಡಿದ ಬಿಜೆಪಿಯ ಸದಸ್ಯ ಕೆ ಕರಿಯಪ್ಪ ಅವರು ಮಾತನಾಡಿ, ಕಾಂಗ್ರೆಸ್ ಸರ್ಕಾರ ಹಂಡ್ರೆಡ್ ಪರ್ಸೆಂಟ್ ಲೂಟಿ ಸರ್ಕಾರ ಎಂದು ಗಂಭೀರವಾಗಿ ಆರೋಪವನ್ನು ಮಾಡಿದರು.
ಆಗಿದೆ. ಅಂದರೆ ಇದರ ಅರ್ಥ ಇಷ್ಟೇ, ಕಾಂಗ್ರೆಸ್ ಸರ್ಕಾರ ಬಂದರೆ ದೇಶದಲ್ಲಿ ಲಂಚದ ಅವತಾರ ಹೆಚ್ಚಾಗುತ್ತೆ ಅಂತೇಳಿ ಹೇಳ್ತಾ ಇದ್ದಾರೆ. ಅದರಿಂದ ಈಗೆಲ್ಲ ಯಾಕಂದರೆ ಗ್ಯಾರಂಟಿ ಯೋಜನೆಗಳಿಗೆ ದುಡ್ಡು ಕೊಡುವಂಥ ಕೊಟ್ಟು ಸರ್ಕಾರ ಆಫೀಸರ್ನ ಟ್ರಾನ್ಸ್ಫರ್ ಮಾಡೋಕ್ಕೆ ಆ ಎಂಟು ತಿಂಗಳಿಗೆ ಒಂಬತ್ತು ತಿಂಗಳಿಗೆ ಇಪ್ಪತ್ತು ಲಕ್ಷ ಮೂವತ್ತು ಲಕ್ಷಗಳನ್ನು ಡಿಮ್ಯಾಂಡ್ ಮಾಡುವಂಥ ಸರ್ಕಾರ ಯಾವುದಾದ್ರೂ ಇದ್ದರೆ ಅದು ಕಾಂಗ್ರೆಸ್ ಪಕ್ಷದ ಸರ್ಕಾರ ಅಂತ ಹೇಳುವುದರ ಮೂಲಕ ಮತ್ತು ಇಲ್ಲಿರುವಂಥ ಲೋಕಲ್ ಲೀಡರ್ಗಳು ನಮ್ಮ ಸಿನ್ನೂರಿನ ವತಿಯಲ್ಲಿ ಕೂಡ ಈಗ ತಾವು ತಮ್ಮ ಗಮನಕ್ಕೆ ಈಗಾಗಲೇ ಸಿನ್ನೂರು ತಾಲೂಕಿನ ಜನತೆಗೆ ಗಮನಕ್ಕೆ ಬಂದಿರುವುದು, ಸಿನ್ನೂರಲ್ಲಿಂದ ಇರುವಂಥ ಆಫೀಸರು ಎಲ್ಲರೂ ಅವ್ರನ್ನ ಎಮ್ ಎಲ್ ಎ ಇರ್ಬೋದು, ಎಮ್ ಎಲ್ ಸಿ ಇರ್ಬೋದು, ಕೆಲವು ಜನ ಈಗಾಗಲೇ ಅವರಿಗೆ ಕಿರುಕುಳ ಕೊಡುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಬೇರೆ ತಾಲೂಕು ಬೇರೆ ಜಿಲ್ಲೆದಲ್ಲದೇ ಸಮೀಪದಲ್ಲಿ ನಮ್ಮ ತಾಲೂಕದಲ್ಲಿ ಎಷ್ಟು ಜನ ಇಲ್ಲಿರುವಂಥ Congress M L A M L ಸಿಗಳ ಕಿರುಕುಳದಿಂದ ಆತ್ಮಹತ್ಯೆ ಮಾಡ್ಕೊಂತಾರ ಗೊತ್ತಾಗೋದಿಲ್ಲ. ಈಗಾಗಲೇ ಕೆಲವು ಸಮಾಜವ್ರನ್ನ ಈಗಾಗಲೇ ಸಾಕಷ್ಟು ನಮ್ಮ ತಾಲೂಕಲ್ಲಿ ಕೂಡ ಬಹಳಷ್ಟು ಜನ ಈಗೇನೋ ನಾವು ನಿನ್ನೆ ನಮ್ಮ ವಿರೋಧ ಪಕ್ಷದ ನಾಯಕರಾದಂಥ ಆರ್ ಅಶೋಕ್ ಅವರು ನಿನ್ನೆ ಸೋಮನಾಳ ಈಗೇನು ಪಿ ಎಸ್ ಐ ಆದಂಥ ಪರಶುರಾಮ್ ಅವರ ಮನೆಗೆ ವಿಸಿಟ್ ಮಾಡಿದ ನಂತರ ಅವ್ರ ತಂದೆ ತಾಯಿ ಮತ್ತು ಅವರ ತಮ್ಮನವರು ಕೂಡ ಹೇಳಿದರು. ನಿನ್ನೆ ಅಲ್ಲಿ ಇರುವಂಥ ಯಾದಗಿರಿಯ ಶಾಸಕರಾದಂಥ ಚೆನ್ನಾರೆಡ್ಡಿ ಮತ್ತು ಅವ್ರ ಮಗ ಪಂಪನಗೌಡ ಅವರು ಕೂಡ ಜಾತಿ ಎತ್ತಿ ಅವರನ್ನ ನೀವು ಸಣ್ಣ ಜಾತಿಯವರು ಇಲ್ಲಿ ನೌಕರಿ ಮಾಡತಕ್ಕದ್ದಲ್ಲ ಅಂತೇಳಿ ಹೀಯಾಳಿಸಿ ಕೆಲವೊಂದು ಶಬ್ದಗಳಿಂದ ಅವ್ರನ್ನ ಅತಿ ಹೆಚ್ಚು ಹೀಯಾಳಿಸಿ ಅವ್ರನ್ನ ಸುಸೈಡ್ ಮಾಡುವಂಥ ಕೆಲಸ ಮಾಡಿಕೊಳ್ಳುವಂಥ ಕೆಲಸ ಅಲ್ಲಿರುವ ಶಾಸಕರು ಮಾತಾಡಿದರೆ, ನಮ್ಮ ಸಿನ್ನೂರು ತಾಲೂಕಿನಲ್ಲಿ ಕೂಡ ಈಗಾಗಲೇ ಈಗ ಯಾರೇ ಇರ್ಬೋದು ಶಾಸಕರು ಎಮ್ ಎಲ್ ಎರು ಏನು ಇಲ್ಲಿದ್ದಾರೆ ಕಾಂಗ್ರೆಸ್ ಪಕ್ಷದವರು ಈಗಾಗಲೇ ಕಾಡ ಆಫೀಸ್ಗೆ ಬೀಗ ಹಾಕಿದ್ದಾರೆ. ಕೆಲವು ಪತ್ರಿಕೆದವ್ರಿಗೆ ಮತ್ತು ಸಿನ್ನೂರವ್ರಿಗೆ ಗೊತ್ತಿದೆಯಲ್ಲ ಗೊತ್ತಿಲ್ಲ, ಅಂದರೆ ಇಬ್ಬಿಬ್ರು ನಂದು ಆಫೀಸು ನಂದು ಆಫೀಸು ಅಂತ ಬೀಗ ಹಾಕುವಂಥ ಸರ್ಕಾರಿ ಆಫೀಸುಗಳನ್ನು ಬೀಗ ಹಾಕ್ತಾರೆ. ಅಂದರೆ ಎಷ್ಟರ ಮಟ್ಟಿಗೆ ಸಿನ್ನೂರಲ್ಲಿ ಮತ್ತು ಈ ಕಾಂಗ್ರೆಸ್ ಪಕ್ಷದ ದುರಾಡಳಿತ ಇದೆ ಎಂಬುದನ್ನು ಅರ್ಥ ಮಾಡಿಕೊಳ್ಬೇಕು. ಮತ್ತು ಈಗಾಗಲೇ ಪೊಲೀಸ್ ಡಿಪಾರ್ಟ್ಮೆಂಟಲ್ಲಿ ಕೂಡ ಈಗೇನು ಯಾವುದೇ ಇನ್ಲೀಗಲ್ ಚಟುವಟಿಕೆ ಓಸಿ ಇಸ್ಪಟ್ಟು ಹೆಚ್ಚಿನ ಸಂಖ್ಯೆಯಲ್ಲಿ ಮತ್ತು ಉಸುಗುಡಿಯುವಂಥ ಕೆಲಸ ಕೂಡ ಸಿನ್ನೂರು ತಾಲೂಕಿನಲ್ಲಿ ಆಗ್ತಾ ಇದೆ. ನಮ್ಮ ಫಾಲೋವರ್ಸ್ ಅಂದರೆ ಕಾಂಗ್ರೆಸ್ ಪಕ್ಷದ ಫಾಲೋವರ್ಸ್ ಗಾಡಿಗಳು ಎಲ್ಲ ಟಿಪ್ಪರ್ ಇದ್ದರೆ ಏನೇ ಇದ್ರೂ ಕೂಡ ಅವರೇ ಮಾಡ್ಬೇಕಂತೇಳಿ ಪೊಲೀಸ್ ಆಫೀಸರ್ಗೆ ಡೈರೆಕ್ಟ್ ಆಗಿ ಕರೆದು ಹೇಳುವಂಥ ಕೆಲಸ ಸಿನ್ನೂರು ತಾಲೂಕಿನಲ್ಲಿ ಆಗ್ತಾ ಇದೆ. ಅಂದರೆ ಓ ಸಿ ಅವರೇ ಫಾಲೋವರ್ಸ್ ಮಾಡಬೇಕು, ಇನ್ಸ್ಪೆಕ್ಟರ್ ಅವರು ಉಸುಗು ಹೊಡೆಯುವಂಥ ಕೆಲಸಗಳನ್ನು ಕೂಡ ಅವರೇ ಟಿಪ್ಪರ್. ಈಗಾಗಲೇ ಕೆಲವು ಪೊಲೀಸರ ಪೊಲೀಸರನ್ನು ಕೂಡ ಲೀಸ್ಟ್ ಮಾಡಿದ್ದಾರೆ. ನನಗೆ ಗೊತ್ತಿರುವ ಹಾಗೆ ಕೆಲವು ಜನ ಯಾರು ಬ್ಯಾಕ್ವರ್ಡ್ಸ್ ಪೊಲೀಸರು ಇದ್ದಾರೆ, ಹಿಂದುಳಿದವರು ಇದ್ದಾರೆ, ಎಸ್ ಸಿ ಎಸ್ ಟಿ ಇದ್ದಾರೆ, ಅಂಥವ್ರನ್ನ ಟ್ರಾನ್ಸ್ಫರ್ ಮಾಡುವಂಥ ಕೆಲಸ ಈಗಾಗಲೇ ನಡೆದಿದೆ. ಸಣ್ಣ ಬೀರುವಂಥ ಕೆಲಸ ಸಿನ್ನೂರು ತಾಲೂಕಿನಲ್ಲಿರುವಂಥ ಕಾಂಗ್ರೆಸ್ ಶಾಸಕರು, ಎಮ್ ಎಲ್ ಸಿ ಅವರು ಮಾಡ್ತಾ ಇದ್ದಾರೆ. ಅದಕ್ಕೆ ಸಿನ್ನೂರು ತಾಲೂಕಿನಲ್ಲಿ ಡೆವಲಪ್ಮೆಂಟ್ ಕಾರ್ಯ ಸ್ಥಗಿತಗೊಳ್ಳುವುದು ಖಂಡಿತ. ಎಲ್ಲ ಅಧಿಕಾರಿಗಳು ದಯವಿಟ್ಟು ಇಂಥ ಭ್ರಷ್ಟ ರಾಜಕಾರಣಿಗಳನ್ನ ಮತ್ತು ಕಾಂಗ್ರೆಸ್ ಪಕ್ಷದಲ್ಲಿ ಇರುವಂಥ ಎಮ್ ಎಲ್ ಎಗಳಿಗೆ ಓಟ್ ಹಾಕ್ಸಿದ ಓಟ್ ಹಾಕಿದ್ದಕ್ಕೆ ಜನರು ಪಶ್ಚಾತ್ತಾಪ ಪಡುವಂಥ ಕೆಲಸ ಆಗಿದೆ. ದಯವಿಟ್ಟು ಕೆಳಭಾಗಕ್ಕೆ ಕೂಡ ನೀರು ಹೋಗ್ತಾ ಇಲ್ಲ, ಅಂಥದ್ರಲ್ಲಿ ಕೂಡ ಕೆಲವೊಂದು ಪೈಪ್ಗಳನ್ನು ಕಿತ್ತುವಂಥ ಮೂಲಕ ಊರಲ್ಲಿ ಜಗಳ ಹಚ್ಚುವಂಥ ಕೆಲಸ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು ಮತ್ತು ಈ ಸರ್ಕಾರ ಮಾಡ್ತಿದೆ. ಅದಕ್ಕೆ ಜನರು ಹಿಂದಕ್ಕೆ ಈ ಸಿದ್ದರಾಮಯ್ಯನವ್ರ ಸರ್ಕಾರ, ಸಿದ್ದರಾಮಯ್ಯ ಅವರು ಮತ್ತು ಅವರ ಎಲ್ಲ ಸರ್ಕಾರದಲ್ಲಿರುವಂಥವ್ರು ಬಿಜೆಪಿ ಅವರು ನಲವತ್ತು ಪರ್ಸೆಂಟ್ ಸರ್ಕಾರ ಅಂತ ಹೇಳ್ತಾ ಇದ್ರು. ಆದ್ರೆ ಇವತ್ತು ಅವರು ನೂರು ಪರ್ಸೆಂಟ್ ಸರ್ಕಾರ ಆಗಿದೆ. ಅಂದ್ರೆ ಒಂದು ಪಿ ಎಸ್ ಐಗೆ ಇಪ್ಪತ್ತು ಲಕ್ಷ ರೂಪಾಯಿ, ಡಿ ಎಸ್ ಪಿಗಳಿಗೆ ಅರವತ್ತು ಲಕ್ಷ ರೂಪಾಯಿ, ಎಸ್ ಪಿ ಲೆವೆಲ್ಗೆ ಹತ್ತತ್ತು ಲಕ್ಷ ರೂಪಾಯಿ, ಕೋಟಿ ರೂಪಾಯಿಯನ್ನು ತೆಗೆದುಕೊಳ್ಳುವಂಥ ಸರ್ಕಾರ ಯಾವುದಾದ್ರೂ ಇದ್ರೆ ಅದು ಕಾಂಗ್ರೆಸ್ ಸರ್ಕಾರ ಅಂತ ಹೇಳುವುದ್ರ ಮೂಲಕ ಮತ್ತು ಇವತ್ತಿನ ದಿವಸ ಎಲ್ಲ ತಾಲೂಕುಗಳಲ್ಲಿ ಮತ್ತು ಎಲ್ಲ ಜಿಲ್ಲೆಗಳಲ್ಲಿ ಇವತ್ತೇನು ಸುಸೈಡ್ ಪರಶುರಾಮ್ ಅವರಿಗೆ ನ್ಯಾಯ ಒದಗಿಸಬೇಕಂದ್ರೆ ಚೆನ್ನಾರೆಡ್ಡಿ ಮತ್ತು ಅವರ ಮಗನ್ನ ಅರೆಸ್ಟ್ ಮಾಡಿ ಮತ್ತು ಅವರನ್ನು ಜೈಲಿಗೆ ಕಳಿಸುವಂಥ ಕೆಲಸ, ಕೋರ್ಟ್ ಅವ್ರಿಗೆ ಶಿಕ್ಷೆಯನ್ನು ಕೊಡುವಂಥ ಕೆಲಸ ಆಗ್ಬೇಕಂತೇಳಿ ಇವತ್ತಿನ ದಿವಸ ನಾವೆಲ್ಲ ನಮ್ಮ ಮಂಡಲ ಅಧ್ಯಕ್ಷರ ನೇತೃತ್ವದಲ್ಲಿ ಮತ್ತು ನಮ್ಮ ಪಕ್ಷದ ಎಲ್ಲ ಕಾರ್ಯಕರ್ತರ ನೇತೃತ್ವದಲ್ಲಿ ಇವತ್ತು ರಾಜ್ಯಪಾಲರಿಗೆ ನಮ್ಮ ತಹಸೀಲ್ದಾರ್ ಅವರ ಮುಖಾಂತರ ಮನವಿಯನ್ನು ಕೊಡುವಂಥ ಕೆಲಸ ನಾವು ಮಾಡ್ತಾ ಇದ್ದೇವೆ.